ಭಟ್ಕಳದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಸಂವಿಧಾನ ಅರಿವು ರಾಜ್ಯ ಸಂಚಾರ ಅಂಗವಾಗಿ ಭಟ್ಕಳದ ಅಂಜುಮನ್, ಜ್ಞಾನೇಶ್ವರಿ ಹಾಗೂ ಸೌಖ್ಯ ಬಿಎಡ್ ಮಹಾವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ನಿವೃತ್ತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ರಚಿಸಿರುವ ಸಂವಿಧಾನ ಓದು ಪುಸ್ತಕವನ್ನು ಉಚಿತವಾಗಿ ವಿತರಿಸಲಾಯಿತು. ಪುಸ್ತಕ ವಿತರಣೆಗೆ ಸೆಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋ ಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ನೆರವು ನೀಡಿದರು. ಜ್ಞಾನೇಶ್ವರಿ ಬಿಎಡ್ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಸುರೇಂದ್ರ ಶಾನ್ಭಾಗ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪರೀಕ್ಷೆಗಾಗಿ ಮಾತ್ರ ಸಂವಿಧಾನ ಓದುವುದು ಸಾಲದು. ಶಿಕ್ಷಕರಾಗುವ ವಿದ್ಯಾರ್ಥಿಗಳು ಅದರ ಆಳವಾದ ಜ್ಞಾನ ಪಡೆದುಕೊಂಡರೆ ಮುಂದಿನ ಪೀಳಿಗೆಯು ಸಂವಿಧಾನದ ಅರಿವು ಪಡೆಯಲು ಸಾಧ್ಯ ಎಂದರು.
ನಮ್ಮಲ್ಲಿ ಬಹುತೇಕ ಜನ ನೀವೆಲ್ಲ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನುವ ಸಬ್ಜೆಕ್ಟ್ ಅನ್ನ ಡಿಗ್ರಿಯಲ್ಲಿ ಓದಿ ಬಂದಿದ್ದೀರಿ. ನೀವು ಓದಿದ್ದದು ಪರೀಕ್ಷೆಗಾಗಿ. ಅದರ ಓದು ಕೇವಲ ನೀವು ತೆಗೆದುಕೊಳ್ಳುವ ಅಂಕಗಳ ಮೇಲಿತ್ತು. ಹಾಗಾಗಿ ಅದರ ನಾಲೆಜ್ ಅನ್ನು ನೀವು ತಗೊಳ್ಳಿಲ್ಲ. ಸಬ್ಜೆಕ್ಟ್ ಅನ್ನು ಓದಿದ್ದೀರಿ. ಅದು ಸಬ್ಜೆಕ್ಟ್ ಅನ್ನು ಓದಿದ್ದು ಇಲ್ಲಿ ಬರುವ ಪ್ರಶ್ನೆ ಯಾವುದಿರ್ಬೋದು, ಅದರಲ್ಲಿ ಯಾವುದನ್ನು ನಾನು ಉತ್ತರವಾಗಿ ಟಿಕ್ ಮಾಡಿದ್ರೆ ನನಗೆ ಒಂದು ಮಾರ್ಕ್ಸ್ ಬರ್ತದೆ ಅನ್ನುವುದಷ್ಟಕ್ಕೆ ಸೀಮಿತವಾಗಿ ಅದನ್ನು ಓದಿದ್ರೆ ಬಿಟ್ರೆ, ಆ ದೇಶದಲ್ಲಿ ಬದುಕುವ ನಾನು ಈ ದೇಶದಲ್ಲಿ ಇರುವುದಕ್ಕಾಗಿ ತಿಳಿದುಕೊಳ್ಳಬೇಕಾದ ಕಸ್ಟಮ್ಸ್ಗಳೇನೇನು, ನಾನು ಹೇಗೆ ಬದುಕಬೇಕು, ಯಾವುದು ಮಾಡಿದ್ರೆ ಸರಿ, ಯಾವುದು ಮಾಡಿದ್ರೆ ತಪ್ಪು ಎನ್ನುವುದ ತಿಳುವಳಿಕೆಗಾಗಿ ನೀವು ಅದನ್ನ ಓದಲೇ ಇಲ್ಲ.
ಪತ್ರಕರ್ತ ವಿಷ್ಣು ದೇವಾಡಿಗ್ ಮಾತನಾಡಿ, ರಾಜ ಮಹಾರಾಜರ ಕಾಲದಲ್ಲಿ ಓದುವ ಹಕ್ಕು ಕೂಡ ಇರಲಿಲ್ಲ. ಸಂವಿಧಾನ ಜಾರಿಗೆ ಬಂದ ಬಳಿಕ ಎಲ್ಲ ಹಕ್ಕುಗಳನ್ನು ಗಳಿಸಿದ್ದೇವೆ. ಸಮಾಜವನ್ನು ಒಂದಾಗಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದು ಹೇಳಿದರು. ಸೆಂಟ್ ಮಿಲಾಗ್ರಿಸ್ ಸಹಕಾರ ಸಂಘದ ವೆಲೇರಿಯನ್ ಫರ್ನಾಂಡಿಸ್, ಸಂಸ್ಥೆಯ ಲಾಭದಲ್ಲಿ ಸ್ವಲ್ಪವನ್ನು ಸಮಾಜಮುಖಿ ಚಟುವಟಿಕೆಗಳಿಗೆ ಮೀಸಲಿಟ್ಟಿದ್ದೇವೆ. ವಿದ್ಯಾರ್ಥಿಗಳಿಗೆ ಸಂವಿಧಾನದ ಅರಿವು ಮೂಡಿಸಲು ಈ ಕಾರ್ಯಕ್ರಮ ನೆರವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ಡಾಕ್ಟರ್ ಹಸನ್ ಬಾಗೇವಾಡಿ, ಕಾರ್ಯದರ್ಶಿ ಮೊಹಮ್ಮದ್ ಮೋತೇಸಾಮ್, ಸೌಖ್ಯ ಶಿಕ್ಷಣ ಕಾಲೇಜು ಪ್ರಾಚಾರ್ಯ ನಾರಾಯಣ್ ಪಟ್ಗಾರ್, ದೂರದರ್ಶನ ನಿರೂಪಕ ನಾಗರಾಜ್ ಭಟ್ಕಳ್, ಅಧ್ಯಾಪಕ ನಾರಾಯಣ್ ಮಡಿವಾಳ್, ಸೆಂಟ್ ಮಿಲಾಗ್ರಿಸ್ ಅಭಿವೃದ್ಧಿ ಅಧಿಕಾರಿ ರೋಹಿತ್ ಮೊಗೇರ್ ಇತರರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.